ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ಇಂಟ್ರೆಸ್ಟಿಂಗ್ ವಿಡಿಯೋನ ನೋಡೋದಕ್ಕೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ತುಲಾರಾಶಿಯವರ ವಿಶೇಷತೆಗಳು, ಗುಣಸ್ವಭಾವಗಳು ನಿಮಗೆ ಖಂಡಿತ ಅಚ್ಚರಿ ಮೂಡಿಸುತ್ತವೆ ಮತ್ತು ಬೆರಗಾಗುವಂತೆ ಮಾಡುತ್ತವೆ ಅನ್ನೋ ಸಂಗತಿಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. 12 ರಾಶಿ ಚಕ್ರಗಳಲ್ಲಿ ಗಾಳಿಯ ಅಂಶದ 7ನೇ ರಾಶಿ ಚಕ್ರ ತುಲಾ ರಾಶಿಯು ಸಾಕಷ್ಟು ವಿಚಾರಗಳಿಂದ ಇತರೆ ರಾಶಿಗಳಿಗಿಂತ ಭಿನ್ನವಾಗಿದೆ. ತನ್ನ ರಾಶಿ ಚಕ್ರದ ತಕ್ಕಡಿಯ ಚಿಹ್ನೆಯಂತೆ ನ್ಯಾಯಸಮ್ಮತ ಮನಸ್ಥಿತಿಯ, ಇತರರಿಗೆ ಸಹಾಯ ಹಸ್ತ ಚಾಚೋ ಸಹಕಾರಿ ಗುಣದ, ಒಂಟಿಯಾಗಿ ಇರೋದನ್ನ ಎಂದಿಗೂ ಇಷ್ಟಪಡದ ಶಾಂತ ಸ್ವಭಾವದ, ಹಸನ್ಮುಖಿ, ಸದಾ ಸುಖಿ ಅಂತಿರುವ ರಾಶಿಚಕ್ರವೇ ತುಲಾರಾಶಿ. ಇನ್ನು ಹಲವಾರು ವಿಚಾರಗಳಿಗಾಗಿ ಇತರೆ ರಾಶಿಗಳಿಗಿಂತ ತುಲಾರಾಶಿ ವಿಶಿಷ್ಟವಾಗಿದೆ. ತುಲಾರಾಶಿಯ ಬಗ್ಗೆ ಪ್ರಾಥಮಿಕವಾಗಿ ತಿಳಿಬೇಕಾದ ಅಂಶಗಳು ವರ್ತನೆ, ಗುಣಸ್ವಭಾವ, ಯಾವ ರಾಶಿಯೊಂದಿಗೆ ಉತ್ತಮವಾಗಿ ಹೊಂದಾಣಿಕೆಯಾಗುತ್ತೆ ಹಾಗೂ ಆಗೋದಿಲ್ಲ, ರಾಶಿಯ ಸಂಕೇತ ಅರ್ಥ ಏನು, ಪ್ರೀತಿ ಜೀವನ, ವೃತ್ತಿ ಜೀವನ ಮತ್ತು ಆರ್ಥಿಕ ಸ್ಥಿತಿ, ಇತರೆ ಆಸಕ್ತಿಕರ ಸಂಗತಿಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳ್ಳೋಣ. ತುಲಾರಾಶಿಯ ಅಂಶ ಗಾಳಿ ಅಥವಾ ವಾಯು, ಆಳುವ ಗ್ರಹ ಶುಕ್ರ, ಬಣ್ಣ ಪಿಂಕ್ ಹಸಿರು, ಗುಣ ಪ್ರಧಾನ, ದಿನ ಶುಕ್ರವಾರ. ಅತ್ಯುತ್ತಮವಾಗಿ ಹೊಂದಾಣಿಕೆಯಾಗೋ ರಾಶಿಚಕ್ರಗಳು ಮೇಷ, ಧನು. ಅದೃಷ್ಟ ಸಂಖ್ಯೆ 4, 6, 13, 15, 24. ಇನ್ನು ಜ್ಯೋತಿಷಶಾಸ್ತ್ರದ ಪ್ರಕಾರ ತುಲಾ ರಾಶಿಯ ಎರಡು ತಕ್ಕಡಿಯ ಚಿಹ್ನೆಯು ನ್ಯಾಯ ಮತ್ತು ಕಾನೂನನ್ನ ಆಳಿದ ದೇವತೆಗೆ ಸಂಬಂಧಿಸಿದೆ. ಈ ರಾಶಿಯ ಅಧಿಪತಿ ಶುಕ್ರ. ಈ ಚಿಹ್ನೆಯಲ್ಲಿ ಗಾಳಿಯ ಅಂಶವು ಹೆಚ್ಚು ಪ್ರಮುಖವಾಗಿದೆ. ಇದು ಚಲಿಸಬಲ್ಲ ಚಿಹ್ನೆ. ಈ ರಾಶಿಯಲ್ಲಿ ಶನಿಯು ಉತ್ಕೃಷ್ಟನಾಗಿರ್ತಾನೆ ಮತ್ತು ಸೂರ್ಯನು ದುರ್ಬಲನಾಗಿರ್ತಾನೆ. ತುಲಾ ರಾಶಿಯಲ್ಲಿ ಜನಿಸಿದವರು ಬಹಳ ಮಹತ್ವಾಕಾಂಕ್ಷೆಯುಳ್ಳವರು ಮತ್ತು ತಮ್ಮ ಮಹತ್ವಾಕಾಂಕ್ಷೆಗಳನ್ನ ಸಾಧಿಸೋಕೆ ಸಾಧ್ಯವಿರುವ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾರೆ. ಇವರು ಉತ್ತಮ ಕೇಳುಗರು, ಆದ್ರೆ ಅಂತಿಮವಾಗಿ ಅವರ ಮನಸ್ಸಿನ ಧ್ವನಿಯನ್ನೇ ಕೇಳ್ತಾರೆ. ಇವರು ನಿಷ್ಪಕ್ಷಪಾತ ಮತ್ತು ಸಮಚಿತ್ತದಿಂದ ಕೂಡಿರ್ತಾರೆ. ಸ್ವತಂತ್ರ ಸಿದ್ಧಾಂತವನ್ನ ಹೊಂದಿರ್ತಾರೆ. ಹಾಗಾಗಿ ಯಾರ ಅಡಿಯಲ್ಲಿಯೂ ಕೆಲಸ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಇನ್ನು ತುಲಾರಾಶಿಯವರು ವಿಶಾಲ ಮನಸ್ಸನ್ನ ಹೊಂದಿರ್ತಾರೆ ಮತ್ತು ಒಂದೇ ಆಲೋಚನೆಗೆ ಅಂಟಿಕೊಳ್ಳೋದಿಲ್ಲ. ಅವರು ವಿಮರ್ಶಾತ್ಮಕ ಸ್ವಭಾವವನ್ನ ಹೊಂದಿರ್ತಾರೆ. ತುಲಾರಾಶಿಯವರು ಇತರರ ಕೆಲಸವನ್ನ ಮೆಚ್ಚೋದಿಲ್ಲ. ಇವರು ಮೇಲ್ನೋಟಕ್ಕೆ ನಿರ್ಲಿಪ್ತವಾಗಿ, ಕೆಲವೊಮ್ಮೆ ನಿರ್ಣಯಿಸಿದ ಮತ್ತು ಸ್ವಯಂಭೋಗದಿಂದ ಕೂಡಿದ ವ್ಯಕ್ತಿಗಳಾಗಿ ಕಾಣಿಸ್ತಾರೆ. ಆದ್ರೆ ತುಲಾರಾಶಿ ಗಾಳಿಯ ಸಂಕೇತವಾಗಿರೋದ್ರಿಂದ ಇವರನ್ನ ಪ್ರಾಯೋಗಿಕವಾಗಿ ನೋಡಿದಾಗ ನಿಜ ವಾಸ್ತವವನ್ನ ಮೀರಿದ ರೀತಿಯಲ್ಲಿ ಅತಿರೇಕವಾಗಿ ಯೋಚಿಸ್ತಾರೆ. ಇವರು ಜೋರಾಗಿ ಮಾತನಾಡೋ ಜನರಿಂದ ದೂರ ಹೋಗ್ತಾರೆ. ಯಾವುದೇ ಬಾಹ್ಯ ಸವಾಲನ್ನ ಎದುರಿಸೋ ಸ್ವಾಭಾವಿಕ ಶಕ್ತಿ ಇವರಲ್ಲಿರುತ್ತೆ.
ಇನ್ನು ತುಲಾರಾಶಿಯವರು ಎಲ್ಲಾ ರೀತಿಯ ಭೌತಿಕ ಸೌಕರ್ಯಗಳನ್ನ ಆನಂದಿಸೋಕೆ ಬಯಸ್ತಾರೆ ಮತ್ತು ಸಾಮಾನ್ಯವಾಗಿ ತಮ್ಮ ಕಠಿಣ ಪರಿಶ್ರಮದಿಂದಾಗಿ ಯಾವುದೇ ಕೊರತೆಯನ್ನ ಅನುಭವಿಸೋದಿಲ್ಲ. ಇವರು ಸಕ್ರಿಯ ವ್ಯಕ್ತಿಗಳಾಗಿರ್ತಾರೆ ಮತ್ತು ನಿರಂತರವಾಗಿ ಒಂದಲ್ಲ ಒಂದು ಸೃಜನಾತ್ಮಕ ಕೆಲಸವನ್ನ ಮಾಡ್ತಿರ್ತಾರೆ. ಇದು ಅವರ ಯಶಸ್ಸಿನ ಹಿಂದಿನ ಪ್ರಮುಖ ಕಾರಣಗಳಲ್ಲಿ ಒಂದಾಗಿದೆ. ಇವರು ತಮ್ಮ ಸೋಮಾರಿತನವನ್ನ ಬದಿಗಿಡ್ತಾರೆ. ತುಲಾರಾಶಿಯವರು ಎಷ್ಟು ಬುದ್ಧಿವಂತರು ಅಂದ್ರೆ ಅವರು ತಮ್ಮ ಉದ್ದೇಶವನ್ನ ಯಾವುದೇ ವಿಧಾನದಿಂದ ಪರಿಹರಿಸಬಲ್ಲರು. ಇವರು ಆಶಾವಾದಿಗಳು ಮತ್ತು ತಟಸ್ಥವಾಗಿರೋಕೆ ಪ್ರಯತ್ನಿಸ್ತಾರೆ. ಇವರು ಹಲವಾರು ಸ್ನೇಹಿತರನ್ನ ಹೊಂದಿರ್ತಾರೆ ಮತ್ತು ಅವರ ಸ್ನೇಹಿತರಿಗಾಗಿ ಹಣ ಮತ್ತು ಸಮಯವನ್ನ ವ್ಯಯಿಸೋಕೆ ಹಿಂದೆ ಮುಂದೆ ನೋಡೋದಿಲ್ಲ. ಅದೇ ರೀತಿ ತುಲಾರಾಶಿಯನ್ನ ಅತ್ಯಂತ ಆಕರ್ಷಕ ರಾಶಿ ಅಂತ ಪರಿಗಣಿಸಲಾಗುತ್ತೆ. ಇವರು ಸಾಮಾನ್ಯವಾಗಿ ಸಾಮಾಜಿಕವಾಗಿ ಬೆರೆಯುವವರು ಹಾಗೂ ಸ್ನೇಹಪರರು. ತಮ್ಮ ಪ್ರೀತಿ ಪಾತ್ರರೊಂದಿಗೆ ಸುಲಭವಾಗಿ ಹೊಂದ್ಕೊಳ್ತಾರೆ. ಇವರು ಬಹಳ ಸಹಕಾರಿ ಮನೋಭಾವ ಹಾಗೂ ನ್ಯಾಯಯುತವಾಗಿರೋರು. ಇತರರ ಆಂತರಿಕ ಸೌಂದರ್ಯವನ್ನ ಪ್ರಶಂಸಿಸೋದು ಇವರ ಒಳ್ಳೆಯ ಗುಣಕ್ಕೆ ಉದಾಹರಣೆ. ಇವರು ವ್ಯಕ್ತಿಗಳ ನಕಾರಾತ್ಮಕ ಗುಣಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಬದಲು ಸಕಾರಾತ್ಮಕ ಅಂಶಗಳನ್ನೇ ಒಪ್ಕೊಳ್ತಾರೆ. ಪ್ರತಿಯೊಂದು ಸನ್ನಿವೇಶ ಸಂದರ್ಭಗಳ ಹಿಂದಿನ ಸತ್ಯವನ್ನ ತಿಳ್ಕೊಂಡಿದ್ರೂ ಅದನ್ನ ಎದುರಿಸೋಕೆ ನಿರ್ಲಕ್ಷ್ಯ ವಹಿಸ್ತಾರೆ. ಇದರಿಂದ ನಂಗೇನೂ ಆಗ್ಬೇಕಾಗಿಲ್ಲ ಅನ್ನೋ ಮನೋಭಾವ ಇವರದ್ದು. ಅಲ್ಲದೆ ಇವರು ತಮ್ಮ ಭಾವನೆಗಳನ್ನ ನಿಯಂತ್ರಣದಲ್ಲಿಟ್ಕೊಳ್ಳೋಕೆ ಪ್ರಯತ್ನ ಮಾಡ್ಬೇಕಾಗತ್ತೆ. ಇನ್ನು ಸಾಮರಸ್ಯವನ್ನ ಇಷ್ಟಪಡುವ ತುಲಾರಾಶಿಯವರು ಹೆಚ್ಚು ಕಾರ್ಯನಿರತವಾಗಿರೋ ಸ್ಥಳ, ಜನದಟ್ಟಣೆ ಇರುವ ಸ್ಥಳವನ್ನ ಇಷ್ಟಪಡೋದಿಲ್ಲ. ಇವುಗಳಿಂದ ದೂರ ಇರೋದಕ್ಕೆ ಬಯಸ್ತಾರೆ. ಇದನ್ನ ಹೊರತುಪಡಿಸಿದ್ರೆ ತಮ್ಮ ಭಾವನೆಗಳನ್ನ ನಿರಾಳವಾಗಿ ಎಲ್ಲರೊಂದಿಗೂ ಹಂಚಿಕೊಳ್ಳೋಕೆ ಬಯಸೋ ವ್ಯಕ್ತಿಗಳಾಗಿರ್ತಾರೆ. ಹೆಚ್ಚು ವಿಶ್ರಾಂತಿ ಪಡೆಯೋದು ಇವರಿಗೆ ತುಂಬಾ ಇಷ್ಟ. ಇದು ಮನಸ್ಥಿತಿಯನ್ನ ಹಗುರಗೊಳಿಸುತ್ತೆ ಅನ್ನೋದು ಇವರ ಭಾವನೆ. ತುಲಾರಾಶಿಯವರು ಸಂಗಾತಿಯೊಂದಿಗೆ ಹೊರಗಡೆ ಸುತ್ತಾಡೋಕೆ ಇಷ್ಟಪಡ್ತಾರೆ. ಜೊತೆಗೆ ಹೊಸ ಹೊಸ ಸಂಗತಿಗಳನ್ನ ಸಂಶೋಧಿಸೋಕೆ ಇಷ್ಟಪಡ್ತಾರೆ. ಅದೇ ರೀತಿ ತಮ್ಮನ್ನ ತಾವು ಹೊಗಳಿಕೊಳ್ಳುವ, ಸ್ವಯಂ ಗೀಳು ಹೊಂದಿರುವ ಜನರನ್ನ ಇವರು ದ್ವೇಷಿಸ್ತಾರೆ. ಇವರು ತಾವು ತಮ್ಮನ್ನ ಇತರರಿಗಿಂತ ಕಡಿಮೆ ಅಂತ ಭಾವಿಸಿದಂತೆ ಅವರಿಗೆ ವಿರುದ್ಧವಾಗಿರೋ ಯಾರಾದ್ರೂ ಅವರೊಂದಿಗಿರೋದು ಇವರಿಗೆ ಸಹಜವಾಗಿಯೇ ಕಿರಿಕಿರಿಯನ್ನುಂಟು ಮಾಡುತ್ತೆ. ಅಲ್ಲದೆ ಇವರು ಹೆಚ್ಚು ಸಮಯ ಒಂದೇ ಸ್ಥಳದಲ್ಲಿರೋಕೆ ಇಷ್ಟಪಡೋದಿಲ್ಲ. ತಮ್ಮ ಮನೋಸ್ಥಿತಿಯನ್ನ ಹಗುರಗೊಳಿಸೋಕೆ ಸ್ನೇಹಿತರೊಂದಿಗೆ ಆಗಾಗ ಸುತ್ತಾಡೋದನ್ನ ಇಷ್ಟಪಡೋ ಇವರು ಹಿಂಸೆಯನ್ನ ಖಂಡಿಸೋ ಮನಸ್ಥಿತಿಯವರಾಗಿರ್ತಾರೆ. ಅದೇ ರೀತಿ ತುಲಾರಾಶಿಯವರು ಉತ್ತಮ ಮತ್ತು ಸಾಮರಸ್ಯದ ಕುಟುಂಬ ಸಂಬಂಧಗಳನ್ನ ಹೊಂದೋಕೆ ಇಷ್ಟಪಡ್ತಾರೆ ಮತ್ತು ಅವರೊಂದಿಗೆ ಪ್ರಯಾಣಿಸೋದಕ್ಕೆ ಬಯಸ್ತಾರೆ. ಸಾಮಾನ್ಯವಾಗಿ ತುಲಾರಾಶಿಯವರು ಸುಲಭವಾಗಿ ಸ್ನೇಹಿತರನ್ನ ಮಾಡ್ಕೊಳ್ಳೋದು ಹೇಗೆ ಮತ್ತು ಇತರರ ಜೊತೆ ಬೆರೆಯೋದು ಹೇಗೆ ಅಂತ ತಿಳಿದಿರ್ತಾರೆ. ಇವರು ಬೇರೆಯವರ ಕಡೆಗಿನ ತಮ್ಮ ಭಾವನೆಗಳಲ್ಲಿ ಪ್ರಾಮಾಣಿಕರು ಮತ್ತು ಶುದ್ಧರಾಗಿರ್ತಾರೆ.
ಪ್ರೀತಿಯ ಸಂಬಂಧಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡ್ತಾರೆ. ಇವರು ಯಾವಾಗ್ಲೂ ಹಸನ್ಮುಖಿಗಳಾಗಿದ್ದು ಹೃದಯದಲ್ಲಿ ಪ್ರೀತಿಯನ್ನ ಹೊಂದಿರ್ತಾರೆ. ಇವರು ಐಷಾರಾಮಿ ಜೀವನ ಮತ್ತು ಸುಗಂಧ ದ್ರವ್ಯಗಳನ್ನ ಇಷ್ಟಪಡ್ತಾರೆ. ಒಳ್ಳೆಯ ಬಟ್ಟೆಗಳು ಮತ್ತು ತಮ್ಮ ದೈಹಿಕ ನೋಟದ ಬಗ್ಗೆ ಬಹಳ ಗಮನ ಹರಿಸ್ತಾರೆ. ಹಾಗೆ ಇವರು ಕಲಾಕೃತಿಗಳ ಅಭಿಜ್ಞರೂ ಹೌದು. ಇನ್ನು ಸಾಮಾನ್ಯವಾಗಿ ತುಲಾರಾಶಿಯ ಪುರುಷರಿಗೆ ಕಾದಂಬರಿಗಳು, ಸ್ಟೈಲಿಶ್ ಬ್ಯಾಗ್ಗಳು, ಅದರಲ್ಲೂ ಟ್ರಾವೆಲ್ ಬ್ಯಾಗ್, ಸಂಗೀತ ಪ್ರಿಯರಾಗಿರೋದ್ರಿಂದ ಹೆಡ್ಫೋನ್, ಗೇಮಿಂಗ್, ಸುಧಾರಿತ ತಂತ್ರಜ್ಞಾನಗಳು ಅಂದ್ರೆ ಬದಲಾಗ್ತಾ ಇರುವ ತಂತ್ರಜ್ಞಾನಗಳ ಅಳವಡಿಕೆ ಹಾಗೂ ಬಟ್ಟೆ, ಕೈಗಡಿಯಾರಗಳು ಬಹುಪ್ರಿಯವಾಗಿರುತ್ತವೆ. ಆದ್ರೆ ಬಹಳ ದುಬಾರಿ ಉಡುಗೊರೆಗಳು ಇವರಿಗೆ ಅಷ್ಟೇನು ಇಷ್ಟ ಆಗೋದಿಲ್ಲ. ಇನ್ನು ತುಲಾರಾಶಿಯ ಸ್ತ್ರೀಯರಿಗೆ ಮುದ್ದಾದ ಸಣ್ಣ ಆಭರಣಗಳು, ಕೈಚೀಲ, ಪಾದರಕ್ಷೆ, ಕೈಗಡಿಯಾರ, ನೈಲ್ ಪಾಲಿಶ್, ಲೈನರ್, ಲಿಪ್ಸ್ಟಿಕ್ಗಳು ತುಂಬಾ ಇಷ್ಟ ಆಗುತ್ತವೆ. ಆದ್ರೆ ಗಾಢವಾದ ಮೇಕಪ್ ಸೆಟ್ಗಳು ಇವರಿಗೆ ಇಷ್ಟ ಆಗಲ್ಲ. ಅದನ್ನ ಇವರು ಧರಿಸೋದೂ ಇಲ್ಲ. ಹಾಗಾಗಿ ಈ ರಾಶಿಯವರಿಗೆ ಉಡುಗೊರೆಗಳನ್ನ ಕೊಡುವಾಗ ಈ ಸಂಗತಿಗಳನ್ನ ಗಮನಿಸಿ. ಇನ್ನು ಜ್ಯೋತಿಷಶಾಸ್ತ್ರದ ಪ್ರಕಾರ ಆಯುರ್ವೇದ, ಕೃಷಿ ವಿಜ್ಞಾನ, ಗ್ರಂಥಾಲಯ ವಿಜ್ಞಾನ, ಪತ್ರಿಕೋದ್ಯಮ, ಹೋಮಿಯೋಪತಿ, ರೇಡಿಯಾಲಜಿ, ಸೌಂದರ್ಯಶಾಸ್ತ್ರ, ಜವಳಿ, ಇಂಜಿನಿಯರಿಂಗ್ ವೃತ್ತಿ ತುಲಾರಾಶಿಯವರಿಗೆ ಲಾಭದಾಯಕ ಅಂತ ಹೇಳಲಾಗುತ್ತೆ. ಇದು ಇವರ ವೃತ್ತಿಪರ ವಲಯದಲ್ಲಿ ಸಹಾಯಕವಾಗಿದೆ ಅಂತ ಸಾಬೀತಾಗಿದೆ. ಇವರು ಸಾಕಷ್ಟು ಜ್ಞಾನ ಮತ್ತು ಬೌದ್ಧಿಕತೆ ಉಳ್ಳವರು. ಹಾಗಾಗಿ ಈ ವಿಷಯದ ಬಗ್ಗೆ ಸೂಕ್ತವಾದ ಜೊತೆಗಾರರಾಗಬಲ್ಲ ವ್ಯಕ್ತಿಗಳ ಸಹವಾಸವನ್ನ ತುಂಬಾ ಇಷ್ಟಪಡ್ತಾರೆ. ಇವರು ಟೀಮ್ ವರ್ಕ್ಗೆ ಪ್ರಾಮುಖ್ಯತೆ ನೀಡ್ತಾರೆ. ಆದ್ರೆ ನಿರ್ಣಾಯಕ ನಿರ್ಧಾರವನ್ನ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಇವರು ದೂರ ಉಳಿಯೋ ಸಾಧ್ಯತೆಗಳೇ ಹೆಚ್ಚಾಗಿರುತ್ತವೆ. ಅದೇ ರೀತಿ ತುಲಾರಾಶಿಯವರು ಔಷಧ, ಕಲಾಕೃತಿಗಳು, ಜವಳಿ, ವಜ್ರ ಮತ್ತು ಮನರಂಜನೆಯಲ್ಲಿ ಉದ್ಯಮಶೀಲತೆಯಿಂದ ಪ್ರಯೋಜನಗಳನ್ನು ಪಡಿಬಹುದು. ಡೈರಿ ಸಾಕಾಣಿಕೆ ಮತ್ತು ಆಹಾರ ಸಂಬಂಧಿತ ವ್ಯಾಪಾರ ಕೂಡ ಇವರಿಗೆ ಪ್ರಯೋಜನಕಾರಿಯಾಗಿದೆ. ಇವರು ಅತ್ಯುತ್ತಮ ವಿನ್ಯಾಸಕರು, ಅಲಂಕಾರಕರು, ವಿಮರ್ಶಕರಾಗಿರ್ತಾರೆ. ಜೊತೆಗೆ ಉತ್ತಮ ರಾಜಕೀಯ ಕೌಶಲ್ಯಗಳನ್ನು ಸಹ ಹೊಂದಿರ್ತಾರೆ. ಇನ್ನು ಇವರ ಆರೋಗ್ಯದ ಬಗ್ಗೆ ನೋಡೋದಾದ್ರೆ ತುಲಾರಾಶಿಯವರು ಮೂತ್ರದ ಸೋಂಕು, ಚರ್ಮದ ಸೋಂಕು ಅಥವಾ ಅಂಡವಾಯು ಮುಂತಾದ ಆರೋಗ್ಯ ತೊಂದರೆಗಳಿಗೆ ಒಳಗಾಗೋ ಸಾಧ್ಯತೆಗಳು ಹೆಚ್ಚು. ಆದ್ರಿಂದ ತುಲಾರಾಶಿಯವರು ಇಂತಹ ಕಾಯಿಲೆಗಳಿಂದ ತಮ್ಮನ್ನು ತಾವು ರಕ್ಷಿಸ್ಕೊಳ್ಬೇಕು. ಇವರು ತಮ್ಮ ಸ್ವಂತ ಆರೋಗ್ಯದ ಬಗ್ಗೆ ಮತ್ತು ಸಂಗಾತಿಯ ಬಗ್ಗೆ ತುಂಬಾ ಕಾಳಜಿ ವಹಿಸ್ತಾರೆ. ವೀಕ್ಷಕರೇ, ನೋಡಿದ್ರಲ್ವಾ, ತುಲಾರಾಶಿಯವರ ಗುಣ ಸ್ವಭಾವಗಳು ನಿಮಗೆ ಅಚ್ಚರಿ ಮೂಡಿಸುತ್ತವೆ ಅನ್ನೋ ಅಚ್ಚರಿಯ ಸಂಗತಿಗಳನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಮ ಸಂಬಂಧಿಕರು ಮತ್ತು ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. JEET MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. JEET MEDIA NETWORK ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವ ಜಾಯಿನ್ ಮತ್ತು thanks button press ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEET MEDIA NETWORK ಸಮಸ್ತ ವೀಕ್ಷಕರಿಗೆ ಮಾತೆ ರಾಜರಾಜೇಶ್ವರಿ ಆಯುರ ಆರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.